Discover one twenty five ಇದು ಸೀಟ್ ಕವರ್ ಕಟ್ಟಾಗಿದೆ. ಸೀಟ್ ಹಾಕ್ಸೋಣ ಹಾಕ್ಸೋಣ ಅಂತ ನೋಡ್ತೀನಿ, ಒಂದು ಮೂರು ಹತ್ರ ನೋಡಿದೆ. ಸೊ ನಮ್ಮ ಮನೆ ಹತ್ರ ನೋಡಿದೆ, ಇನ್ನೂರೈವತ್ತು ರೂಪಾಯಿ ಅಂತ ಹೇಳಿದ. ಇನ್ನೂರು ರೂಪಾಯಿ ಮಾಡ್ತೀನಪ್ಪ ಅಂದೆ. ಇಲ್ಲಣ್ಣ ಬರಲ್ಲ ಹಂಗೆ ಹಿಂಗೆ ಅಂದ. ಸರಿ ಬಿಡು ಅಂತೇಳಿ ಸಿಟಿ ಹೋಗಿ ಮಾಡ್ಸೋಣ ಅಂತ ಕೇಳಿದರೆ ಕೇಳಬೇಕು. ಹೋಗಿ ಕೇಳಿದರೆ ಮುನ್ನೂರೈವತ್ತು ರೂಪಾಯಿಂದ ಸ್ಟಾರ್ಟ್ ಅಂತೆ. ಸೊ ಮುನ್ನೂರೈವತ್ತು ರೂಪಾಯಿಂದ ಸ್ಟಾರ್ಟು ಅಂದರು. ಸೊ ಹಂಗಾಗಿ ನೋಡೋಣ ಇಲ್ಲಿ ಎಷ್ಟು ಆಗ್ಬೋದು ಅಂತ ಕೇಳೋಕೆ ಬಂದಿದ್ದೀನಿ, ನೋಡೋಣ. ಸೀಟ್ ಕವರ್ ಅಣ್ಣ, ಸೀಟ್ ಕವರ್ ಎಷ್ಟಾಗತ್ತಣ್ಣ? ಸೀಟ್ ಕವರ್
ಸೀಟ್ ನೂರ ಎಂಬತ್ತಂದ ಹಿಡ್ದು ಮುನ್ನೂರ ಐವತ್ತು ರೂಪಾಯಿ ಐತವ.
ಈ ಥರದ್ದಾದರೆ, ಇದೇ ಥರ ಈ ಥರದ್ದು ಹಾಕೋದಾದ್ರೆ
ಈ ಥರದ್ದಿಲ್ಲ,
ಆಯ್ತಾ?
ಈ ಥರದ್ದಿಲ್ಲ.
ಸ್ವಲ್ಪ ಚೆನ್ನಾಗಿರೋದಂದ್ರೆ ಮೀಡಿಯಮ್ನಾಗೆ ಚೆನ್ನಾಗಿರೋದಂದ್ರೆ ಇದೆಷ್ಟು ರೀ?
ಇದು ಇನ್ನೂರು ರೇಟ್ ಅದಾವ.
ಇದು ಎಷ್ಟಾಗುತ್ತೆ?
ಹಿಂದ್ಗಡೆ ಐತಲ್ಲ,
ಓಕೆ, ಮುನ್ನೂರ ಮೂವತ್ತು, ಇದು ಮುನ್ನೂರು. ಹ್ಞೂ, ಇದೇ ಇದ್ರಾಗಿರೋದು ಇನ್ನೂರ ಮೂವತ್ತು. ಅಣ್ಣ ಇದನ್ನೇ ಹಾಕ್ಬೋಣ, ಇದೇ ಇರೋದು, ಇದನ್ನೇ ಹಾಕ್ಬಿಟ್ರಿ. ಸೊ ಓಕೆ, ಇನ್ನೂರ ಐವತ್ತು. ಅಣ್ಣ ಇದೊಂದು ಸ್ವಲ್ಪ ಸ್ಟ್ರಕ್ ಆಗೈತಣ್ಣ, ತೆಗಿಬೇಕು. ಅದು ಸ್ಟ್ರಕ್ ಆಗ್ಬಿಟ್ಟದ, ಅದು ಒಂದೊಂದ್ಸರಿ ಬರೋಲ್ಲ. ಇನ್ನು ಹೇಳಿದ್ರು ಒಂದೊಂದ್ಸರಿ ಹೇಳಿರಿ. ಅದು ರಸ್ಟ್ ಹಿಡ್ದಂಗೆ ಆಯ್ತು. ಮೊನ್ನೆ ಸರ್ವಿಸಿಗೆ ಬಿಟ್ಟು ಕ್ಲೀನ್ ಮಾಡ್ರಿ ಅಂದೀನಿ, ಮಾಡಿಲ್ಲ ಅದು. ಇಲ್ಲ ಅದು ಕ್ಲೀ ಅದು ವರ್ಕ್ ಆಗುತ್ತಾ, ಬಟ್ ಇಲ್ಲೊಂದು ಸ್ವಲ್ಪ ಇದು ಹಿಡಿತೈತಿ.
ಇಲ್ಲಿ ಎಳೆ ಇರ್ತಾವ.
ಹೇಳಿ ಅಂತ. ಹಾಂ ಹಾಂ ಓಕೆ ಡನ್. ಒಳಗೆಲ್ಲ ಓಪನ್ ಆಯ್ತು. ಓಕೆ ಡನ್. ಹೊಸ ಶೀಟ್ ಬೈಕಿಗೆ ಇವತ್ತು ಹಾಕ್ಸೋಣ, ನಾಳೆ ಹಾಕ್ಸೋಣ, ನಾಳೆ ಹಾಕ್ಸೋಣ ಅಂದಂದಂದು. ಸೊ ಫೈನಲಿ ಸಿಗ್ತೀನಿ. ಎಲ್ಲಪ್ಪ ಅಂದರೆ ನಮ್ಮ ಸ್ಟೇಡಿಯಂ ಪಕ್ಕ ಟಕ ಟಕ ಹೆಂಗೆ ಕೂರ್ತೈತೆ ನೋಡ್ರಿ. ಹಾಗೆ ಇನ್ನೊಂದು ಇಲ್ಲಿ ಇನ್ನೊಂದು ಇಷ್ಟ ಆಗಿದೇನಪ್ಪ ಅಂದರೆ ಇಲ್ಲಿ ನೋಡ್ರಿ, mom say don't love. Super ಆಗೈತಲ್ಲ, mom say don't love ಅಂತೆ. ಬಟ್ ನಮ್ಮಮ್ಮ ಮದುವಾಗು ಮದುವಾಗು ಅಂತತಿ. ನಮ್ಮಮ್ಮ ತೋರಿಸ್ತೀನಿ ಅಂತ ತಗೊಂಡೋಗಿ. ಸೊ ಫೈನಲಿ ಸೀಟ್ ಕವರ್ ಆಯಿತು, ಸೂಪರ್. Okay done. Seat ಕೂತ್ಕೊಂತು, ಚೆನ್ನಾಗಿದೆ. ಸೊ ಇಲ್ಲೊಂದು ಸ್ವಲ್ಪ ಕಟ್ಟಾಗಿತ್ತಲ್ಲ, ಸೊ ಇಲ್ಲ ಇದನ್ನ ಹಾಕ್ಸಿದೆ. Okay done. Saraswati cushion work and puncture shop. ಅಣ್ಣ ಹಾಕಿದ್ರಿ.
ಸೊ ಬನ್ನಿ. Okay, super. So ಏನು ಗೊತ್ತಾ, ಸ್ಟಾರ್ಟಿಂಗು ನಾನು ಹಂಗೆ ಸ್ವಲ್ಪ ಸಿಟಿಗೆ ಏನೋ ಬೇರೆ ಕೆಲಸ ಇತ್ತು ಅಂತ ಬಂದೆ. ಸೊ ಹಂಗೆ ನೋಡಿದ್ನಲ್ಲ, ಸೊ ಕೇಳೋಣ ಅಂತ ಕೇಳಿದೆ. ಪರವಾಗಿಲ್ಲ, ಕೆಲಸ ಯಾವ ಥರ ಅಂತ ಏನಾದರೂ ಕೇಳೋದಿದ್ರೆ ಚೆನ್ನಾಗಿ ಮಾಡಿದರು, ನನಗೆ ಖುಷಿ ಆಯಿತು. ಸೊ ಹಳೆ ಸೀಟಲ್ಲಿ ಗಲೀಜೆಲ್ಲ ಇತ್ತು, ಗಲೀಜೆಲ್ಲ ತೆಗೆದ್ರು. ಆಮೇಲೆ ಸ್ವಲ್ಪ ಕುಷನ್ ಕಟ್ಟಾಗಿತ್ತಲ್ಲ ನಂದು, ಸೊ ಅದಕ್ಕೆ ಸ್ವಲ್ಪ ಎಕ್ಸ್ಟ್ರಾ ಕುಷನ್ ಸ್ವಲ್ಪ ಇಟ್ಟು ಪ್ಯಾಚ್ ವರ್ಕ್ ಥರ ಮಾಡಿ ಹಾಕ್ಕೊಟ್ರು. ಚೆನ್ನಾಗಿ ಮಾತಾಡಿದರು. ಆದರೆ ಜಾಸ್ತಿ ಮಾತಾಡಲಿಲ್ಲ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಜಾಸ್ತಿ ಏನೋ ಮಾತಾಡಲಿಲ್ಲ, ಪಾಪ ಅವ್ರ ಪಾಡಿಗೆ ಅವ್ರು ಕೆಲಸ ಮಾಡಿದರು. ಬಟ್ ರಿಯಾಕ್ಷನ್ ಚೆನ್ನಾಗಿತ್ತು. ಏನೇ ಆಗಲಿ ಒಂದು ಮಾತಾಡೋದಾಗಿರಲಿ, ಮಾತಾಡಿದ ನಾಲ್ಕೈದು ಮಾತಾದ್ರೂ ಓಕೆ ಅನ್ನೋ ಥರ ಇತ್ತು. ಬಿಸ್ನೆಸ್ಸಿಗೆ ಯಾವ ಥರ ಮಾತಾಡ್ಬೇಕು ಆ ಥರ ಇತ್ತು. ಸೊ ಖುಷಿ ಆಯಿತು. ಆಮೇಲೆ ಮೇನ್ ಏನಪ್ಪ ಅಂದರೆ ಕೆಲಸ ಇಷ್ಟ ಆಯಿತು. ಸೊ ಅವ್ರ ಪಾಡಿಗೆ ಅವ್ರು ಕೆಲಸ ಮಾಡಿದರು, ಕೆಲಸ ಮುಗಿಸಿದ್ರು. ಹಳೆ ಸೀಟಲ್ಲಿ ಇದ್ದಿದ್ದು ಗಲೀಜೆಲ್ಲ ತೆಗೆದು ಎಲ್ಲ ಕ್ಲೀನ್ ಮಾಡಿ, ಗಲೀಜು ಮೀನ್ಸ್ ಡಸ್ಟ್ ಇರುತ್ತಲ್ಲ, ಡಸ್ಟೆಲ್ಲ ಕ್ಲೀನಾಗಿ ತೆಗೆದು ಸೊ ಕ್ಲೀನಾಗಿ ರೆಡಿ ಮಾಡಿಕೊಟ್ರು. ಖುಷಿ ಆಯಿತು, ವರ್ಕ್ ಖುಷಿ ಆಯಿತು. ಮೇನ್ ಏನಪ್ಪ ಅಂದರೆ ವರ್ಕ್ ಇಷ್ಟ ಆಗ್ಬೇಕು. ಅವ್ರು ಮಾತಾಡಿದರು ಇಲ್ಲ ಅದೆಲ್ಲ ಬೇಕಾಗಿಲ್ಲ, ಅವ್ರು ಮಾಡೋ ಕೆಲಸ. ಆಮೇಲೆ ಸೀಟ್ ಹಿಂದ್ಗಡೆ ಮುಂದ್ಗಡೆ ಎಲ್ಲ ಇದು ಮಾಡಿದರು. ಅದು ಯಾರ ಕೆಲಸ ಯಾರು ಮಾಡ್ಬೇಕು ಅವ್ರು ಮಾಡಿದ್ರೆ ಕರೆಕ್ಟು. ಬಟ್ ನಾನು ಯಾಕಪ್ಪ ಸೀಟ್ ಹಿಂಗೆ ಆಗ್ಬಿಡ್ತಲ್ಲ, ಇದು ಹಿಂಗೆ ಹಿಡ್ದೈತಲ್ಲ ಅಂತ ಇದು ಮಾಡ್ತಾಯಿದ್ದೆ. ಇಲ್ಲಿ ಯಾಕೋ ಪಿನ್ ಹೊಡೆದಿಲ್ಲಲ್ಲ ಅಂತ ಅನ್ಕೊತಾ ಇದ್ದೆ. ಆಮೇಲೆ ಅನ್ಕೊಂಡೆ ಅವ್ರ ಕೆಲಸ ಅವ್ರಿಗೆ ಗೊತ್ತಿರುತ್ತೆ, ಏನಕ್ಕೆ ಕೇಳೋಕೆ ಹೋಗ್ಬಾರ್ದು ಅಂತ ಸುಮ್ಮನೆ ಇದ್ದೆ. ಅದಾಗಿ ಎರಡೇ ನಿಮಿಷಕ್ಕೆ ಮತ್ತೆ ಕ್ಲೀನಾಗಿ ಸೀಟೆಲ್ಲ ಎಳೆದು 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 ಸೈಡಿಂದ ಆ ಕಡೆ ಈ ಕಡೆ ಎಲ್ಲ ಎಳೆದು ಎಳೆದು ಕರೆಕ್ಟಾಗಿ ಪರ್ಫೆಕ್ಟಾಗಿ ಮಾಡಿಕೊಟ್ರು. ಸೊ ನಾನು ಎಷ್ಟಪ್ಪ ಸೀಟಿಗೆ ಹಾಕ್ಸಿದ್ದು ಅಂದರೆ, ಇಲ್ಲಿ ನಿಮಗೆ ವೆರೈಟಿ ವೆರೈಟಿ ಇದೆ. ನೂರ ಎಂಬತ್ತು ರೂಪಾಯಿ ಸೀಟ್ ಕವರಿಂದ ಹಿಡಿದು ನಿಮಗೆ ಮುನ್ನೂರು ಮುನ್ನೂರೈವತ್ತು ರೂಪಾಯಿ ತನಕನೂ ಇದ್ದಾವೆ. ಸೊ ನಾನು ಎಷ್ಟದಪ್ಪ ಹಾಕ್ಸಿದ್ದು ಅಂದರೆ ಇನ್ನೂರೈವತ್ತು ರೂಪಾಯಿದ್ದು. ಸೊ ಸಾಕು, ಅದು ಚೆನ್ನಾಗಿದೆ, ಇದು ಚೆನ್ನಾಗಿದೆ. ಸುಮ್ಮನೆ ಅನಾವಶ್ಯಕವಾಗಿ ಯಾಕೆ ಹಾಕ್ಸೋದು, ಇದನ್ನು ಹಾಕ್ಸಿದ್ರೆ ಒಂದು ಮೂರು ವರ್ಷ ಮಿಸ್ಗಡಂಗಿಲ್ಲ. ಸೊ ಸಾಕು, ಇದಾದಮೇಲೆ ನೆಕ್ಸ್ಟ್ ಒಂದು ಸಲ ಕ್ಲೀನಾಗಿ ಸೀಟ್ನ ಇನ್ನೊಂದು ಸಲ ರೀಬಿಲ್ಡ್ ಮಾಡಿಸ್ಬೇಕು. ಓಕೆ, I hope ನಿಮಗೆ ವಿಡಿಯೋ ಇಷ್ಟ ಆಗಿರುತ್ತೆ ಅನ್ಕೊಂಡಿದ್ದೀನಿ. ಸೊ ಸಿಂಪಲಾಗಿ ಮಾಡಿದೆ, ಒಂದು ನಾಲ್ಕೈದು ಹತ್ರ ಕೇಳಿದೆ. ಸೊ ಎಲ್ಲರ ಹತ್ರನೂ ಇದೇ ಆಪ್ಷನ್ಸ್ ಇದ್ದಿದ್ದು, ವೆರೈಟಿ ವೆರೈಟಿ ಇದ್ದಾವೆ ಅಂತೇಳಿ. ಬಟ್ ಇಲ್ಲೇ ಸ್ವಲ್ಪ ಕೆಲಸ ಇಷ್ಟ ಆಯಿತು. ಯಾವುದೇ ರೀತಿ ಪ್ರಮೋಷನ್ ಅಲ್ಲಪ್ಪ, ಹಾಗೆ ನಾರ್ಮಲಾಗಿ ಹೇಳಿದ್ದು, ಕೆಲಸ ಇಷ್ಟ ಆಯಿತು ಅಂತ ಅಷ್ಟೇ, ಅದನ್ನು ಬಿಟ್ರೆ ಇನ್ನೇನಿಲ್ಲ. ಓಕೆ, ಇನ್ನೊಂದು ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. Bye bye, take care. Half helmet ಮುಂದೆ ಬಂದು ನೋಡ್ರಿ, ಆಲ್ಮೋಸ್ಟ್ ಹಾಫ್ ಹೆಲ್ಮೆಟ್ ನಮ್ಮ ದಾವಣಗೆರೆ ಪರವಾಗಿಲ್ಲ, ಕಮ್ಮಿ ಆಗಿದೆ. ಸೇಲ್ಸು ಎಲ್ಲೂ ಇಲ್ಲ, ಕಮ್ಮಿ ಆಗಿದೆ. ಬಟ್ ಆದರೂ ಏನು ಹಾಫ್ ಹೆಲ್ಮೆಟ್ ಹಾಕ್ಕೊಂಡು ಓಡಿಸೋರು ಬೈಕ್ನ ಇದ್ದಾರೇನ, ಪರವಾಗಿಲ್ಲ, ಒಂದು ರೇಂಜಿಗೆ ಇದು ಮಾಡಿದರು. ಬಟ್ ಅದಾದಮೇಲೆ ಎಲ್ಲೂ ನನಗೆ ಗೊತ್ತಿರೋ ಹಾಗೆ ಪೊಲೀಸ್ನವ್ರು ಎಲ್ಲೂ ಹಿಡಿತಾ ಇಲ್ಲ, ಅದೊಂದು ಸ್ವಲ್ಪ ಬೇಜಾರಾಯಿತು. ಸೊ ಇದನ್ನೇನು ಗೊತ್ತಾ, ನಾನು ಮುಂಚೆನೇ ಹೇಳಿದ್ದೆ, ನಾನು ಸ್ಟಾರ್ಟಿಂಗಲ್ಲೇ ಒಂದು ವಾರ ಹದಿನೈದು ದಿವಸ ಮಾಡೋದು ಬಿಡೋದೆಲ್ಲ ಮಾಡೋಕ್ಕೆ ಹೋಗ್ಬಿಟ್ರಿ, ಮಾಡಿದರೆ ಕರೆಕ್ಟಾಗಿ ಮಾಡಬೇಕು ಅಂತೇಳಿ. ಸೊ ನೋಡೋಣ, ಇನ್ನೂ ಅದ್ರ ಬಗ್ಗೆ ಏನು ಆ್ಯಕ್ಷನ್ ತಗೊಂತಾರೆ ಏನು ಎತ್ತ ಅಂತ ಗೊತ್ತಿಲ್ಲ, ಕಾದು ನೋಡುವ.
ನೈಂಟಿ ನೈನ್ ಪರ್ಸೆಂಟ್ ಅಲ್ಲ, ಹಂಡ್ರೆಡ್ ಪರ್ಸೆಂಟು ಆಫ್ ಹೆಲ್ಮೆಟ್ ಬ್ಯಾನೇ ಮಾಡಿಬಿಡ್ಬೇಕು. ಹಾಕ್ಕೊಂಡೇ ಬರಬಾರ್ದು ಅವನ ಅಜ್ಜಿ, ಹಂಗೆ ಮಾಡ್ಬೇಕು, ಆವಾಗ ಖುಷಿ ಆಗೋದು. ಓಕೆ, ಸಿಗ್ತೀನಿ ನಿಮಗೆ ಏನೋ ನೋಡೋದಲ್ಲಿ. ನಮ್ಮ ದಾವಣಗೆರೆ ಹಳೆ ಬಸ್ ಸ್ಟ್ಯಾಂಡೆಲ್ಲ ಹೊಡೆದಾಕ್ಬಿಟ್ರು. ಮುಂಚೆ ಇಲ್ಲಿತ್ತು, ಮುಂಚೆ ಫೀಲ್ಡ್ ಇತ್ತು, ಅದಾದಮೇಲೆ ಅಲ್ಲಿ ಬಸ್ ಸ್ಟ್ಯಾಂಡ್ ಕಟ್ತಾರೆ ಅಂತೇಳಿ ಇಲ್ಲಿ ಬಸ್ ಸ್ಟ್ಯಾಂಡ್ ಮಾಡಿದರು. ಈಗ ಅದನ್ನೆಲ್ಲ ಹೊಡೆದಾಕಿದ್ದಾರೆ. ಅದಾದಮೇಲೆ ಇಲ್ಲೇ ಹೊಸ ಬಸ್ ಸ್ಟ್ಯಾಂಡ್ ಇತ್ತು, ಗೌರ್ಮೆಂಟ್ ಬಸ್ ಸ್ಟ್ಯಾಂಡ್ ಇಲ್ಲೇ ಇತ್ತು, ಪ್ರೈವೇಟ್ ಇಲ್ಲೇ ಇತ್ತು, ಎಲ್ಲ ಹೊಡೆದಾಕಿದ್ದಾರೆ. ಸ್ವಲ್ಪ ಚೆನ್ನಾಗಿ ಅನ್ನಿಸ್ತಾ ಐತಿ ಇವಾಗ. ಬಟ್ ಆದರೂ ಬಸ್ಗಳು ಬಂದು ಇಲ್ಲಿ ನಿಲ್ತವೆ. ಪಿ ಬಿ ರೋಡಿಗೆ ಬಂದೆ, ಸ್ವಲ್ಪ ಕೆಲಸ ಇದೆ, ಸಿಗ್ತೀನಿ ನಿಮಗೆ. ಸೊ ನ್ಯಾಷ್ ನಮ್ಮ ಕನ್ನಡ ಧ್ವಜ ಪರಿಸ್ಥಿತಿ ನೋಡ್ರಿ ಯಾವ ಥರ ಆಗಿದೆ ಅಂತೇಳಿ. ಸೇಮ್ ಗೊತ್ತಾ, ಇದ್ರದ್ದು ಒಂದು ವಿಡಿಯೋ ಮಾಡ್ಬೇಕು ಅನ್ಕೊಂಡಿದ್ದೀನಿ ಧ್ವಜಗಳದ್ದು ಬಗ್ಗೆನೇ, ಧ್ವಜಗಳ ಬಗ್ಗೆನೇ, ಮೇನ್ ಧ್ವಜಗಳದ್ದು ಅವತ್ತು ಆಟೋದವರಾಗಿರ್ಬೋದು, ಯಾರು ಬಸ್ನಲ್ಲಿ ಕಟ್ಟಿರ್ತಾರೆ, ಯಾರ್ಯಾರು ಕಟ್ಟಿರ್ತಾರೆ, ಅದ್ರ ಬಗ್ಗೆ ಒಂದು ವಿಡಿಯೋ ಮಾಡೋಣ ಅಂತ ಪ್ಲಾನ್ ಇದೆ. ನೋಡೋಣ ಅದು ಯಾವಾಗ ಈಡೇರುತ್ತೋ.